ಆತ್ಮೀಯ ವೀಕ್ಷಕರೇ, ಶ್ರೀ ಬಸವ ಟಿವಿ ಅರ್ಪಿಸುವ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಪ್ರತಿದಿನ ಒಂದೊಂದು ರೋಗಗಳಿಗೆ ಸಂಬಂಧಪಟ್ಟಂತೆ ಯಾವ ಮುದ್ರೆಯನ್ನು ಅಭ್ಯಾಸ ಮಾಡಬೇಕು, ಯಾವ ಆಕ್ಯುಪ್ರೆಷರ್ ಪಾಯಿಂಟನ್ನು ಅಭ್ಯಾಸ ಮಾಡಬೇಕು, ಮತ್ತು ಆಸನಗಳು ಮತ್ತು ಆಹಾರ ಕ್ರಮಗಳು, ಈ ಎಲ್ಲ ಮಾಹಿತಿಗಳನ್ನು ನೀವು ನೋಡ್ತಾ ಇದ್ದೀರಾ. ಇದರ ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ಸಂಬಂಧಪಟ್ಟಂತೆ ಬುದ್ಧಿಶಕ್ತಿಯನ್ನು ಯಾವ ರೀತಿ ಹೆಚ್ಚಳ ಮಾಡ್ಬೋದು. ಈಗ ಪರೀಕ್ಷಾ ಸಮಯ ಆಗಿರೋದ್ರಿಂದ ಮಕ್ಕಳಲ್ಲಿ ಒತ್ತಡ ಹೆಚ್ಚಾಗಿರುತ್ತೆ, ನೆನಪಿನ ಶಕ್ತಿಯ ಕೊರತೆ ಇರುತ್ತೆ, ಕೋಪ ಹೆಚ್ಚಾಗಿರುತ್ತೆ. ಕೆಲವ್ರಿಗೆ ಈ ಕಡೆಯಿಂದ ಓದ್ಕೊಂಡು ಹೋಗ್ತಾ ಇರ್ತಾರೆ, ಆ ಕಡೆಯಿಂದ ಮರಿತಾ ಇರ್ತಾರೆ. ಮರೆಗುಳಿತನ ಅಥವಾ ನೆನಪಿನ ಶಕ್ತಿಯ ಕೊರತೆ ಇರ್ತಕ್ಕಂಥವ್ರು ಒಂದು ಸರಳ ವಿಧಾನ ಬರುತ್ತೆ. ಒಂದು ಗಂಟೆ ನೀವು ಓದ್ತೀರಾ ಅಂದರೆ ಒಂದು ನಿಮಿಷ ಈ ಮುದ್ರೆಯನ್ನು, ಅಕ್ಯುಪ್ರೆಷರ್ ಪಾಯಿಂಟನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಗ್ರಹಿಸ್ತಕ್ಕಂತಹ ಸಾಮರ್ಥ್ಯ ಹೆಚ್ಚಾಗುತ್ತೆ. ನಿಮ್ಮ ಮಕ್ಕಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗಬೇಕು, ಬುದ್ಧಿಶಕ್ತಿ ಹೆಚ್ಚಾಗಬೇಕು, ಆ ಪರೀಕ್ಷಾ ಭಯ ನಿವಾರಣೆ ಆಗಬೇಕು ಅಂದರೆ ಇಲ್ಲಿ ಒಂದು ಮುದ್ರೆ ಬರುತ್ತೆ. ಆ ಮುದ್ರೆಗಳನ್ನು ಆಕ್ಯುಪ್ರೆಷರ್ ಪಾಯಿಂಟನ್ನು ತಿಳಿಸ್ಕೊಡೋದಕ್ಕೆ ಬಂದಿರತಕ್ಕಂತಹ ಖ್ಯಾತ ಅಂತಾರಾಷ್ಟ್ರೀಯ ಯೋಗ ಗುರುಗಳು ಹಾಗೂ ಆಧ್ಯಾತ್ಮ ಚಿಂತಕರಾದಂತಹ ಗೀತಮ್ಮರವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇದನ್ನ ಜ್ಞಾನ ಮುದ್ರೆ ಅಂತ ಕರಿತೀವಿ. ತೋರು ಬೆರಳಿನ ತುದಿಗೆ ಹೆಬ್ಬೆರಳ ತುದಿಯನ್ನ ಈ ರೀತಿ ಸೇರಿಸ್ಬೇಕು. ಇದಕ್ಕೆ ಜ್ಞಾನ ಮುದ್ರೆ ಅಂತ ಕರಿತೀವಿ. ಹೆಸರಲ್ಲೇ ಇದೆ ಜ್ಞಾನ. ಯಾರಿಗೆ ಮೆಮೊರಿ ಲಾಸ್ ಆಗ್ತಾ ಇರುತ್ತೆ, ಮರೆಗುಳಿತನ ಹೆಚ್ಚಾಗಿರುತ್ತೆ, ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ಜ್ಞಾನ ಮುದ್ರೆಯ ಜೊತೆಯಲ್ಲಿ ಒಂದು ನಿಮಿಷ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ. ಇಲ್ಲ ಅಂದ್ರೆ ಈ ಜ್ಞಾನ ಮುದ್ರೆಯ ಜೊತೆಯಲ್ಲಿ ಒಂದು ನಿಮಿಷ ಸಹಜವಾಗಿ ಉಸಿರಾಟವನ್ನ ಮಾಡೋದ್ರಿಂದ ಮರೆಗುಳಿತನ ಕಡಿಮೆ ಆಗುತ್ತೆ, ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ. ಇನ್ನು ವಯಸ್ಸಾದಂತೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕೋಪ ಜಾಸ್ತಿ ಆಗ್ತಾ ಇರುತ್ತೆ, ಮರೆವು ಕಡಿಮೆ ಆಗ್ತಾ ಇರುತ್ತೆ, ಅಂಥವರಿಗೆ ಇದು ಹೆಚ್ಚು ಅನುಕೂಲ ಆಗುತ್ತೆ. ದಿನನಿತ್ಯ ಒಂದೇ ಒಂದು ನಿಮಿಷ ಈ ಜ್ಞಾನ ಮುದ್ರೆಯನ್ನ ಅಭ್ಯಾಸ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಅದರಲ್ಲೂ ಪರೀಕ್ಷೆ ಹತ್ರ ಬರ್ತಾ ಇದೆ, ಎರಡು ಗಂಟೆ ಮೂರು ಗಂಟೆ ಓದ್ತೀರಾ ಅಂದ್ರೆ ಒಂದು ಗಂಟೆಗೆ ಒಂದು ಸಾರಿ ಈ ಮುದ್ರೆಯನ್ನ ಅಭ್ಯಾಸ ಮಾಡಿ. ಈ ಮುದ್ರೆಯನ್ನ ಅಭ್ಯಾಸ ಮಾಡ್ತಾ ಓದೋದ್ರಿಂದ ಮೆಮೊರಿ ಜಾಸ್ತಿ ಆಗುತ್ತೆ, ಮರೆಗುಳಿತನ ಕಡಿಮೆ ಆಗ್ತಾ ಬರುತ್ತೆ, ಮನಸ್ಸು ಏಕಾಗ್ರತೆಯಿಂದ ಕೂಡಿರುತ್ತೆ.
ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ.
ವೀಕ್ಷಕರೇ, ಈ ಬಿಂದುವನ್ನ ಬ್ರೈನ್ ಪಾಯಿಂಟ್ ಅಂತ ಕರೀತಾರೆ, ಮೆದುಳಿನ ಬಿಂದು. ಯಾವಾಗ ಈ ವಾಯುತತ್ವ ಮತ್ತು ಮೆದುಳಿನ ಬಿಂದು ಎರಡು ಸಂಯೋಗ ಆಗುತ್ತೋ ಅದನ್ನ ಜ್ಞಾನ ಬಿಂದು ಅಥವಾ ಜ್ಞಾನ ಮುದ್ರೆ ಅಂತ ಕರೀತಾರೆ. ಯಾವಾಗ ಮೆದುಳಿಗೆ ರಕ್ತ ಪೂರೈಕೆ ಚೆನ್ನಾಗಾಗುತ್ತೋ ಮೆದುಳಿನ ಗ್ರಹಿಸ್ತಕ್ಕಂತಹ ಸಾಮರ್ಥ್ಯ, ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ನಿದ್ದೆಗೆಟ್ಟು ಓದಬಾರ್ದು, ಕಣ್ತುಂಬ ನಿದ್ರೆಯನ್ನ ಮಾಡಬೇಕು. ಹಾಗೆ ಕೇವಲ ಬೆಳಗ್ಗೆ ಎರಡು ಗಂಟೆ, ಸಂಜೆ ಎರಡು ಗಂಟೆ ಗಮನ ಕೊಟ್ಟು ಓದೋದ್ರಿಂದ ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಕೆಲವರು ಹೇಳ್ತಾರೆ, ಸರ್ ನಾನು ಗಂಟೆಗಟ್ಟಲೆ ಓದ್ತೀನಿ ಸರ್, ಆದರೂ ನನಗೆ ನೆನಪಿನ ಶಕ್ತಿ ಹೆಚ್ಚಾಗ್ತಾ ಇಲ್ಲ, ಓದಿದ್ದೆಲ್ಲ ಮರ್ತೋಗುತ್ತೆ, ಆಮೇಲೆ ಹಲವಾರು ಆಲೋಚನೆಗಳು ಬರುತ್ತೆ, ಓದೋಕ್ಕೆ ಕೂತು ಬುಕ್ಕನ್ನು ಹಿಡಿದಾಗ ಹಲವಾರು ಕಲ್ಪನೆಗಳು ಕಣ್ಮುಂದೆ ಬರುತ್ತೆ, ಸ್ಥಿರ ಮನಸ್ಸು ಇಲ್ಲ ಅಂತ ಹೇಳ್ತಾರೆ. ಈ ತೊಂದರೆಗಳಿರ್ತಕ್ಕಂಥವ್ರು ಕೇವಲ ಈ ಜ್ಞಾನ ಮುದ್ರೆಯಲ್ಲಿ ಕೂತು ಒಂದು ನಿಮಿಷ ಚೆನ್ನಾಗಿ ದೀರ್ಘ ಉಸಿರಾಟವನ್ನು ಮಾಡೋದ್ರಿಂದ ಕಣ್ಣನ್ನು ಮುಚ್ಚಿ ಕಣ್ಮುಂದೆ ಕಾಣ್ತಾ ಇರ್ತಕ್ಕಂತಹ ಕತ್ತಲೆಯ ಭಾಗವನ್ನು ಗಮನಿಸ್ತಾ ಜ್ಞಾನ ಮುದ್ರೆಯಲ್ಲಿ ದೀರ್ಘ ಉಸಿರಾಟವನ್ನು ಮಾಡೋದ್ರಿಂದ ನಿಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಮೆದುಳು ಚುರುಕಾಗುತ್ತೆ. ಹಾಗೆ ನಿಮ್ಮ ಏಕಾಗ್ರತೆ ನಿಯಂತ್ರಣಕ್ಕೆ ಬರೋದ್ರ ಜೊತೆಯಲ್ಲಿ ಚಂಚಲ ಮನಸ್ಸು ದೂರ ಆಗುತ್ತೆ. ಇದ್ರ ಜೊತೆಯಲ್ಲಿ ಪ್ರತಿ ಬೆರಳಿನ ತುದಿಯನ್ನ, ಏನ್ ಈ ಪ್ರತಿ ಬೆರಳಿನ ತುದಿಯನ್ನ ಇವನ್ನ ಮೆದುಳಿನ ಬಿಂದು ಅಥವಾ ಸೈನಸ್ ಪಾಯಿಂಟ್ ಅಂತ ಕರೀತಾರೆ. ಪ್ರತಿ ಬೆರಳಿನ ತುದಿಯನ್ನ ನೀವು ಕೂತು ಓದ್ತಾ ಇರ್ತೀರಾ ಅನ್ಕೊಳ್ಳಿ. ಓದ್ಬೇಕಾದ್ರೆ ನೋಡಿ, ಪ್ರತಿ ಬೆರಳಿನ ತುದಿಯನ್ನ ಈ ರೀತಿ ಒಂದು ಗಂಟೆಗೆ ಒಂದೇ ಒಂದು ಬಾರಿ, ಒಂದು ಗಂಟೆ ನೀವು ಓದ್ತೀರಾ ಅಂದ್ರೆ ಒಂದು ಗಂಟೆ ಮಧ್ಯಭಾಗದಲ್ಲಿ ಒಂದೊಂದು ಬೆರಳನ್ನ ಒಂದೊಂದು ಬಾರಿ ಈ ರೀತಿ ಪ್ರೆಷರ್ ಕೊಟ್ರೆ ತೂಗುಡಿಕೆ ಬರ್ತಾ ಇರುತ್ತೆ. ಕೆಲವರಿಗೆ ಬುಕ್ ಹಿಡ್ಕೊಂಡ ತಕ್ಷಣ ಅವ್ರಿಗೆ ಆಕಳುಕೆ ಬರ್ತಾ ಇರುತ್ತೆ, ನಿದ್ರೆ ಬರ್ತಾ ಇರುತ್ತೆ. ಈ ಎಲ್ಲ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ಜೊತೆಯಲ್ಲಿ ಭ್ರಾಮರಿ ಪ್ರಾಣಾಯಾಮ, ಶವಾಸನದಲ್ಲಿ ಅನುಲೋಮ ವಿಲೋಮ ಈ ಕ್ರಮಗಳನ್ನು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ, ಹೆಚ್ಚು ಅಂಕಗಳನ್ನು ಪಡಿಬೋದು, ಮಕ್ಕಳಲ್ಲಿ ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಕೆಲವು ಮಕ್ಕಳಲ್ಲಿ ಎಕ್ಸಾಮ್ ಟೈಮಲ್ಲಿ ಹುಷಾರಿಲ್ಲ ಅಥವಾ ಅನಾರೋಗ್ಯಕ್ಕೆ ತುತ್ತಾಗ್ತಕ್ಕಂತಹ ಸಂದರ್ಭಗಳು ಬರುತ್ತೆ. ಅದು ಬರಬಾರ್ದು ಅಂದರೆ ಈ ದಿನ ನಾವು ಏನು ತೋರಿಸ್ಕೊಟ್ವೋ ಕೆಲವೊಂದು ಮುದ್ರೆಗಳನ್ನು, ಅಕ್ಯುಪ್ರೆಷರ್ ಪಾಯಿಂಟ್ಸನ್ನು ಅಭ್ಯಾಸ ಮಾಡೋದ್ರ ಜೊತೆಯಲ್ಲಿ ಕೆಲವೊಂದು ಸರಳ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಆ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ಆತ್ಮೀಯ ವೀಕ್ಷಕರೇ, ನೀವು ಮಕ್ಕಳಿಗೆ ಏನೆಲ್ಲ ಕೊಟ್ಟರು ಆರೋಗ್ಯವನ್ನು ಕೊಡಲಿಲ್ಲ ಅಂದರೆ ನಿಮ್ಮ ಎಲ್ಲ ಶ್ರಮ ವ್ಯರ್ಥ ಆಗುತ್ತೆ. ನಿಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತ ಕೇಳಿದ್ದೆಲ್ಲ ಕೊಡಿಸ್ತಾ ಇರ್ತೀರ, ಆದರೆ ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನು ವಹಿಸ್ತಾ ಇರ್ತೀವಿ. ನಿಮ್ಮ ಮಕ್ಕಳು ಹೆಚ್ಚು ನೀರು ಕುಡಿತಾ ಇದ್ದೀರಾ ಇಲ್ವಾ? ಸಮಯಕ್ಕೆ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇದ್ದಾರಾ ಇಲ್ವಾ? ನಾವು ಅದನ್ನು ಗಮನಿಸೋದಿಲ್ಲ. ಮಕ್ಕಳಿಗೆ ತಿನ್ನೋದಕ್ಕೆ ಎಷ್ಟು ಕೊಡ್ತೀವೋ ಅಷ್ಟೇ ಪ್ರಮಾಣದ ನೀರನ್ನು ನಾವು ಕುಡಿಸೋದಿಲ್ಲ. ಮಕ್ಕಳು ಏನು ಮಾಡ್ತಾರೆ, ಚೆನ್ನಾಗಿ ತಿಂತಾ ಇರ್ತಾರೆ, ಆದರೆ ನೀರನ್ನು ಕುಡ್ದಿರಲ್ಲ. ಆವಾಗ ಮಕ್ಕಳಲ್ಲಿ ಕಾನ್ಸ್ಟಿಪೇಷನ್, ಹೊಟ್ಟೆ ನೋವು, ಮಲಬದ್ಧತೆ ಅಥವಾ ಅಜೀರ್ಣ, ತಲೆನೋವು ಅಥವಾ ಅಲರ್ಜಿ, ಈ ರೀತಿ ಹಲವಾರು ತೊಂದರೆಗಳು ಕಾಣಬಹುದು. ಮಕ್ಕಳಿಗೆ ವಿಶೇಷವಾಗಿ ಜಂತುಳು ಸಹ ಕಂಡುಬರುತ್ತೆ. ಹಾಗಾಗಿ ಮಕ್ಕಳಿಗೆ ತಿನ್ನೋದು ಎಷ್ಟು ಮುಖ್ಯನೋ ಅಷ್ಟೇ ಚೆನ್ನಾಗಿ ನೀರನ್ನು ಕುಡಿಯೋದು ಮುಖ್ಯ. ನಿಮ್ಮ ಮಕ್ಕಳು ಕನಿಷ್ಠ ಎರಡೂವರೆಯಿಂದ ನಾಲ್ಕು ಲೀಟರಷ್ಟು ನೀರು ಕುಡಿತಾ ಇದ್ದಾರಾ ಇಲ್ವಾ? ವಯೋಮಾನಕ್ಕೆ ತಕ್ಕಂತೆ ನೀರನ್ನು ಕುಡಿಯೋದ್ರಿಂದ ಅವರ ಹೊಟ್ಟೆ ನೋವು ನಿಯಂತ್ರಣಕ್ಕೆ ಬರುತ್ತೆ, ಅಜೀರ್ಣ ಎಲ್ಲ ಸಮಸ್ಯೆಗಳು ನಿಯಂತ್ರಣಕ್ಕೆ ಬರುತ್ತೆ. ಹೊಟ್ಟೆಯನ್ನ ದೇವಾಲಯ ಅಂತ ಕರೀತಾರೆ. ಹೊಟ್ಟೆ ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ಮಕ್ಕಳೇನು ಮಾಡ್ತಾರೆ ಅಂದರೆ ಚೆನ್ನಾಗಿ ಜಿಗ್ಗಿಯಲ್ಲ, ಹಾಗೆ ನುಂಗ್ತಾರೆ. ಯಾವಾಗ ಸಿಕ್ಕಿದ್ದನ್ನೆಲ್ಲ ಸುಮ್ಮನೆ ತುಂಬ್ಕಂತ ಬಂದರೆ ಹೊಟ್ಟೆ ಕಸದ ತೊಟ್ಟಿಯ ರೀತಿ ಆಗುತ್ತೆ. ಈ ಹೊಟ್ಟೆಯನ್ನು ದೇವಾಲಯದ ರೀತಿ ಸ್ವಚ್ಛವಾಗಿಟ್ಕೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಗಮನಿಸಿರ್ಬೋದು, ದೇವ್ರ ಮನೆ ಎಷ್ಟು ಸ್ವಚ್ಛವಾಗಿರುತ್ತೋ ಆ ರೀತಿ ಹೊಟ್ಟೆಯನ್ನು ಸ್ವಚ್ಛವಾಗಿಟ್ಕೊಂಡ್ರೆ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ದೇಹ ಮನಸ್ಸು ಸದೃಢವಾಗಿರುತ್ತೆ. ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಹೊಟ್ಟೆಗೆ ನಾವು ತುಂಬ್ತಾ ಬಂದ್ರೆ ಏನಾಗುತ್ತೆ, ಕಸದ ತೊಟ್ಟಿ ಗೊತ್ತಿರುತ್ತಲ್ಲ, ಆ ರೀತಿ ಹೊಟ್ಟೆ ಹಾಳಾಗುತ್ತೆ. ಯಾವಾಗ ಹೊಟ್ಟೆ ಗೂಡಾಣ ಆಗುತ್ತೋ, ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆಗಳು ಹೆಚ್ಚಾಗುತ್ತೋ ಒಂದೊಂದೇ ಕಾಯಿಲೆಗಳು ನಿಮ್ಮನ್ನು ಬಾಧಿಸುತ್ತೆ. ಜೊತೆಯಲ್ಲಿ ನಿಮ್ಮ ಮಕ್ಕಳಿಗೆ ನೆನಪಿನ ಶಕ್ತಿ ಕುಂಠಿತ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳು ಬುದ್ಧಿಶಕ್ತಿ ಹೆಚ್ಚಾಗಬೇಕು, ಚೆನ್ನಾಗಿ ಓದಬೇಕು ಅಂದರೆ ಅವರು ತಿನ್ನೋದು ಎಷ್ಟು ಮುಖ್ಯನೋ ಅಷ್ಟೇ ಚೆನ್ನಾಗಿ ನೀರು ಕುಡಿತಾರ ಇಲ್ವಾ ಗಮನಿಸಿ. ಜೊತೆಯಲ್ಲಿ ನಾವು ತೋರಿಸ್ಕೊಟ್ಟಂತಹ ಕೆಲವೊಂದು ಮುದ್ರೆಗಳನ್ನು, ಅಕ್ಯುಪ್ರೆಷರ್ ಪಾಯಿಂಟನ್ನು ಅಭ್ಯಾಸ ಮಾಡಲಿ. ಇನ್ನು ಕೆಲವು ಮುದ್ರೆಗಳು ಬರುತ್ತೆ, ಆ ಮುದ್ರೆಗಳು ಯಾವುವು ಅನ್ನೋದನ್ನು ಈಗ ಇಲ್ಲಿ ನೋಡೋಣ.
ಇದನ್ನ ವಾಯು ಮುದ್ರೆ ಅಂತ ಕರಿತೀವಿ. ತೋರು ಬೆರಳನ್ನ ಈ ರೀತಿ ಮಡಚಿ ಹೆಬ್ಬೆರಳನ್ನ ಅದರ ಮೇಲೆ ಈ ರೀತಿ ನಿಲ್ಲಿಸಬೇಕು. ಇದನ್ನ ವಾಯು ಮುದ್ರೆ ಅಂತ ಕರಿತೀವಿ. ಯಾರಿಗೆ ಬೆನ್ನು ನೋವಿರುತ್ತೆ, ಮಂಡಿ ನೋವಿರುತ್ತೆ, ಭುಜ ನೋವಿರುತ್ತೆ, ಕುತ್ತಿಗೆ ನೋವಿರುತ್ತೆ, ಹಾಗೆ ಸಿಯಾಟಿಕಾ ಇರುತ್ತೆ, ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಅದರಲ್ಲೂ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಬರ್ತಕ್ಕಂತಹ ಬೆನ್ನು ನೋವಿಗೆ ಈ ಮುದ್ರೆ ರಾಮಬಾಣ. ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ನಿಧಾನವಾಗಿ ಅಭ್ಯಾಸ ಮಾಡಬೇಕು. ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದಾಗ ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ನಿಧಾನವಾಗಿ ಅಭ್ಯಾಸ ಮಾಡಿದಾಗ ಬೆನ್ನು ನೋವು, ಮಂಡಿ ನೋವು ನಿಯಂತ್ರಣಕ್ಕೆ ಬರುತ್ತೆ. ಇಲ್ಲ ಅಂದರೆ ಮಂಡಿ ನೋವು, ಬೆನ್ನು ನೋವು ಜಾಸ್ತಿ ಆಗುತ್ತೆ. ಹಾಗಾಗಿ ನಿಧಾನವಾಗಿ ಕ್ರಮಬದ್ಧವಾಗಿ ಉಸಿರಾಟದ ಜೊತೆಯಲ್ಲಿ ಈ ಮುದ್ರೆಯೊಂದಿಗೆ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿ. ಹಾಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ, ಹೊಟ್ಟೆ ಉಬ್ಬರ ಇದ್ದರೆ, ಅಜೀರ್ಣ ಇರ್ತಕ್ಕಂಥವ್ರಿಗೂ ಕೂಡ ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮ ಮಾಡಿದ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಹಾಗೆ ಈ ಮುದ್ರೆಯನ್ನು ಗಮನಿಸಿ. ಇದನ್ನ ಆಕಾಶ ಮುದ್ರೆ ಅಂತ ಕರಿತೀವಿ. ಯಾರಿಗೆ ಹೃದ್ರೋಗಗಳಿರುತ್ತೆ, ಹಾಗೆ ಯಾರಿಗೆ ಶ್ರವಣ ದೋಷಗಳಿರುತ್ತೆ, ಹಾರ್ಟ್ ಬ್ಲಾಕೇಜ್ ಇರುತ್ತೆ, ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಎದೆ ಉರಿ ಬರ್ತಾ ಇರುತ್ತೆ. ಎದೆ ಉರಿ ಬಂದ ನಂತರ ಹಾರ್ಟ್ ಬ್ಲಾಕೇಜ್ ಆಗ್ತಾ ಬರುತ್ತೆ. ಈ ವಾಯು ಮುದ್ರೆಯ ನಂತರ ಆಕಾಶ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ನಿಧಾನವಾಗಿ ಅಭ್ಯಾಸ ಮಾಡಿದಾಗ ಹಾರ್ಟ್ ಬ್ಲಾಕೇಜ್ ಕಡಿಮೆ ಆಗ್ತಾ ಬರುತ್ತೆ. ಯಾರಿಗೆ ಶ್ರವಣ ದೋಷಗಳಿರುತ್ತೆ ಅಂಥವರಿಗೆ ಇದು ಹೆಚ್ಚು ಅನುಕೂಲ ಆಗುತ್ತೆ. ಕಿವಿ ಸೋರ್ತಾ ಇರುತ್ತೆ, ಕಿವಿ ಕೇಳಿಸ್ತಾ ಇರಲ್ಲ. ಈ ಮುದ್ರೆಯ ಜೊತೆಯಲ್ಲಿ ಒಂದು ನಿಮಿಷ ಪಾರ್ಶ್ವ ನಾಭಿ ಚಕ್ರ ಪ್ರಾಣಾಯಾಮ, ಹಾಗೆ ನಾಭಿ ಚಕ್ರ ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ ಒಂದೊಂದು ನಿಮಿಷಗಳ ಕಾಲ ಆಕಾಶ ಮುದ್ರೆಯಲ್ಲಿ ಅಭ್ಯಾಸ ಮಾಡಿದ್ರೆ ಹೆಚ್ಚು ಅನುಕೂಲ ಆಗತ್ತೆ. ಅದರಲ್ಲೂ ವಾಯು ಮುದ್ರೆಯ ನಂತರ ಆಕಾಶ ಮುದ್ರೆಯಲ್ಲಿ ಅಭ್ಯಾಸ ಮಾಡಿದ್ರೆ ಹಾರ್ಟ್ ಬ್ಲಾಕೇಜ್ ಇರ್ತಕ್ಕಂಥವ್ರಿಗೆ ಹೃದ್ರೋಗಗಳ ಸಮಸ್ಯೆ ನಿಯಂತ್ರಣಕ್ಕೆ ಬರುತ್ತೆ.
ಆತ್ಮೀಯ ವೀಕ್ಷಕರೇ, ಈ ಮುದ್ರೆಗಳನ್ನು ಖಾಲಿ ಹೊಟ್ಟೆಯಲ್ಲಿ ಅಭ್ಯಾಸ ಮಾಡಿದ್ರೆ ಹೆಚ್ಚು ಲಾಭ, ಅಥವಾ ಊಟದ ನಂತರ ಅರ್ಧ ಗಂಟೆಯ ನಂತರ ಈ ಮುದ್ರೆಗಳನ್ನು ಅಭ್ಯಾಸ ಮಾಡೋದ್ರಿಂದ ಆ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ಮಕ್ಕಳು ಓದ್ತಾ ಇರ್ತಾರೆ, ಓದಬೇಕಾದ್ರೆ ಅಥವಾ ವಾಕಿಂಗ್ ಮಾಡಬೇಕಾದ್ರೆ ಅಥವಾ ಶಾಲೆಗಳಲ್ಲಿ ಪಾಠವನ್ನು ಕೇಳಬೇಕಾದ್ರೆ ನಿದ್ರೆ ಬರ್ತಾ ಇರುತ್ತೆ, ತೂಗುಡಿಸ್ತಾ ಇರ್ತಾರೆ, ಅಥವಾ ಕೇಳ್ತಕ್ಕಂತಹ ಸಾಮರ್ಥ್ಯ ಕಮ್ಮಿ ಇರುತ್ತೆ. ಆ ಸಂದರ್ಭಗಳಲ್ಲಿ ಈ ಆಕಾಶ ಮುದ್ರೆ, ವಾಯು ಮುದ್ರೆಗಳನ್ನು ಒಂದೊಂದು ನಿಮಿಷ ಅಭ್ಯಾಸ ಮಾಡೋದ್ರಿಂದ ಆ ಭಾಗಕ್ಕೆ ಸಂಬಂಧಪಟ್ಟಂತಹ ಶ್ರವಣ ದೋಷಗಳು ಅಥವಾ ಕೇಳ್ತಕ್ಕಂತಹ ಸಾಮರ್ಥ್ಯ, ಮೆದುಳಿನ ನರರೋಗಗಳು, ಈ ಎಲ್ಲ ತೊಂದರೆಗಳು ಔಷಧಿ ರಹಿತವಾಗಿ ನಿಯಂತ್ರಣಕ್ಕೆ ಬರುತ್ತೆ. ಜೊತೆಯಲ್ಲಿ ಇವರು ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ, ಊಟ ತಿಂಡಿಯ ಜೊತೆಯಲ್ಲಿ ಹಸಿ ತರಕಾರಿಯನ್ನು ಉಪಯೋಗಿಸೋದ್ರಿಂದ, ಸಮಯಕ್ಕೆ ಸರಿಯಾಗಿ ಊಟವನ್ನು ಮಾಡೋದ್ರಿಂದ, ನಿದ್ದೆಗೇಡು ಬುದ್ಧಿಗೇಡು ಅಂತ ಹಿರಿಯರೊಂದು ಮಾತು ಹೇಳ್ತಾರೆ. ನಿದ್ದೆಗೆಟ್ಟು ಓದಬಾರ್ದು, ಅವ್ರಿಗೆ ಓದಬೇಕು ಅನ್ನಿಸ್ತಾ ಓದಬೇಕು. ಯಾವಾಗ ಬಲವಂತವಾಗಿ ಮಕ್ಕಳನ್ನು ಓದಿಸ್ತೀವೋ ನಾವು, ಅವರು ಓದಲ್ಲ, ಅವ್ರಿಗೆ ಗ್ರಹಿಸ್ತಕ್ಕಂತಹ ಸಾಮರ್ಥ್ಯ ಕಮ್ಮಿ ಆಗುತ್ತೆ. ಆ ಸಂದರ್ಭದಲ್ಲಿ ಆ ಜ್ಞಾನ ಮುದ್ರೆಯನ್ನು ಅಭ್ಯಾಸ ಮಾಡಿದ್ರೆ ಮಕ್ಕಳಲ್ಲಿ ಕೋಪ ತಾನಾಗಿ ನಿಯಂತ್ರಣಕ್ಕೆ ಬರುತ್ತೆ, ಮನೋರೋಗಗಳು ನಿಯಂತ್ರಣಕ್ಕೆ ಬರುತ್ತೆ. ದುರ್ಬಲ ಮನಸ್ಸು, ಚಂಚಲ ಮನಸ್ಸು ಅಂತ ಏನಂತ ಕರೀತಾರೋ ಆ ತೊಂದರೆ ಇರ್ತಕ್ಕಂಥವ್ರಿಗೆ ಆ ತೊಂದರೆಗಳು ಔಷಧಿ ರಹಿತವಾಗಿ ನಿಯಂತ್ರಣಕ್ಕೆ ಬರುತ್ತೆ. ಈ ಎಲ್ಲ ಮುದ್ರೆಗಳ ಜೊತೆಯಲ್ಲೇ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿದ್ರೆ ಮುದ್ರಾ ಪ್ರಾಣಾಯಾಮ ಒಂದು ಸರ್ವಶ್ರೇಷ್ಠ ಪ್ರಾಣಾಯಾಮ. ಪ್ರಾಣಾಯಾಮಗಳಲ್ಲಿ ಅತಿ ಸರ್ವಶ್ರೇಷ್ಠ ಪ್ರಾಣಾಯಾಮ ನಾಭಿಚಕ್ರ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿ ಯಾವಾಗ ಹೆಚ್ಚಾಗುತ್ತೋ ದುರ್ಬಲ ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ, ದೇಹ ಸದೃಢ ಆಗುತ್ತೆ, ಮನಸ್ಸು ಸದೃಢ ಆಗುತ್ತೆ. ಈ ರೀತಿ ಇನ್ನು ಹಲವಾರು ಮಾಹಿತಿಗಳು ಬರುತ್ತೆ. ಮಕ್ಕಳಲ್ಲಿ ಹಿಮೋಗ್ಲೋಬಿನ್ ಅಂಶ ಕಮ್ಮಿ ಇದೆ ಅಥವಾ ಕಬ್ಬಿಣದ ಅಂಶ ಅಂತ ಕರೀತಾರೆ. ಇದು ಕಮ್ಮಿ ಆದಾಗ ಹೃದ್ರೋಗಗಳು ಬರ್ಬೋದು ಅಥವಾ ಕೆಲವರಿಗೆ ಹೈ ಬಿ ಪಿ ಅಥವಾ ಲೋ ಬಿ ಪಿ ಬರ್ತಕ್ಕಂತಹ ಸಮಸ್ಯೆಗಳಿರುತ್ತೆ. ಅದಕ್ಕೆ ಒಂದು ಸರಳ ಚಿಕಿತ್ಸೆ ಅಂದರೆ ಚಿಕ್ಕಿ ಅಂತ ಕರೀತಾರೆ, ಅಥವಾ ಕಡಲೆ ಮಿಠಾಯಿಯನ್ನು ಮಕ್ಕಳಿಗೆ ಕೊಡೋದ್ರಿಂದ, ಸೊಪ್ಪಿನ ಪಲ್ಯಗಳನ್ನು ಹೆಚ್ಚು ಕೊಡೋದ್ರಿಂದ ಆ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ಮಕ್ಕಳಿಗೆ ಕರಿದ ಎಣ್ಣೆಯ ಪದಾರ್ಥಗಳನ್ನು, ಹೊರಗಿನ ಪದಾರ್ಥಗಳನ್ನು ಕಡಿಮೆ ಸೇವನೆ ಮಾಡಿಸೋದ್ರಿಂದ ಅವರು ದೇಹ ತೂಕ ನಿಯಂತ್ರಣಕ್ಕೆ ಬರುತ್ತೆ. ಇತ್ತೀಚೆಗೆ ಮಕ್ಕಳಲ್ಲಿ ಒಬೇಸಿಟಿ ಇರ್ತಕ್ಕಂಥವ್ರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಧಿಕ ಕೊಲೆಸ್ಟ್ರಾಲ್ ಇರ್ತಕ್ಕಂಥವ್ರು, ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಮಧುಮೇಹ ಅನ್ನೋದು ಸಹ ಕಂಡು ಬರ್ತಾ ಇದೆ. ಕಾನ್ಸ್ಟಿಪೇಷನ್, ಅಲರ್ಜಿ ಅಥವಾ ಚರ್ಮ ರೋಗಗಳು ಹೆಚ್ಚಾಗ್ತಾ ಇದೆ. ಅವು ಬರಬಾರ್ದು ಅಂದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ನಾವು ತೋರಿಸ್ಕೊಡ್ತಾ ಇದ್ದೀವೋ ಅದನ್ನು ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ಆ ತೊಂದರೆಗಳು ನಿಯಂತ್ರಣಕ್ಕೆ ಬರುತ್ತೆ. ದೇಹ ತೂಕ ನಮ್ಮ ಎತ್ತರಕ್ಕೆ ತಕ್ಕ ಹಾಗೆ ದೇಹ ತೂಕ ಇರಬೇಕು. ಅದು ಹೆಚ್ಚಾದರೂ ಸಮಸ್ಯೆ, ಕಡಿಮೆ ಆದರೂ ಸಮಸ್ಯೆ ಆಗುತ್ತೆ. ಕೆಲವರು ದೇಹ ತೂಕವನ್ನು ಕಡಿಮೆ ಮಾಡಬೇಕು ಅಂತೇಳಿ ಊಟವನ್ನು ಬಿಡ್ತಾ ಇರ್ತಾರೆ. ನೀವು ಊಟವನ್ನು ಕಡಿಮೆ ಮಾಡಿದಷ್ಟು ತೂಕ ಹೆಚ್ಚಾಗುತ್ತೆ. ತೂಕ ಕಡಿಮೆ ಮಾಡಬೇಕು ಅಂತೇಳಿ ಹೊತ್ತು ಗೊತ್ತಿಲ್ದಾಲೆ ಸ್ವಲ್ಪ ಸ್ವಲ್ಪನೇ ತಿಂತಾ ಇರ್ತಾರೆ. ಆಗ ಗ್ಯಾಸ್ಟ್ರಿಕ್ಕಿಂದ ಹೊಟ್ಟೆಯ ಭಾಗದ ಕೊಬ್ಬು ಜಾಸ್ತಿ ಆಗುತ್ತೆ, ಹೊಟ್ಟೆಯ ಸುತ್ತಳತೆ ಜಾಸ್ತಿ ಆಗುತ್ತೆ. ತೂಕ ಕಡಿಮೆ ಮಾಡಬೇಕು ಅಂದರೆ ಸಮಯಕ್ಕೆ ಸರಿಯಾಗಿ ತಿನ್ನಬೇಕು. ಸರಳ ಸೂಕ್ಷ್ಮ ವ್ಯಾಯಾಮಗಳನ್ನು ಅಭ್ಯಾಸ ಮಾಡೋದ್ರಿಂದ ಜೊತೆಯಲ್ಲಿ ಕೆಲವೊಂದು ಮುದ್ರೆಗಳು ಬರುತ್ತೆ. ಆ ಮುದ್ರೆಗಳನ್ನು ಕ್ರಮಬದ್ಧವಾಗಿ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ದೇಹ ತೂಕ ನಿಯಂತ್ರಣದಲ್ಲಿರುತ್ತೆ. ಊಟದ ಜೊತೆಯಲ್ಲಿ ಮಜ್ಜಿಗೆಯನ್ನು ಸೇವನೆ ಮಾಡಿದ್ರೆ ದೇಹ ತೂಕ ಕಡಿಮೆ ಆಗುತ್ತೆ. ನೀವೇನಾದರೂ ತೂಕ ಜಾಸ್ತಿ ಮಾಡಬೇಕು ಅಂದರೆ ಊಟದ ಜೊತೆಯಲ್ಲಿ ಮೊಸರಿಗೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡು ಸೇವನೆಯನ್ನು ಮಾಡೋದ್ರಿಂದ ನಿಮ್ಮ ದೇಹ ತೂಕ ಹೆಚ್ಚಾಗುತ್ತೆ. ದೇಹ ತೂಕ ಕಡಿಮೆ ಮಾಡಬೇಕು ಅಂದರೆ ಊಟದ ಜೊತೆಯಲ್ಲಿ ಹಸಿ ತರಕಾರಿಗಳನ್ನು ಸೇವನೆ ಮಾಡಬೇಕು. ಊಟದ ಜೊತೆಯಲ್ಲಿ ಸಿಹಿಯನ್ನು ಸೇವನೆ ಮಾಡಿದ್ರೆ ದೇಹ ತೂಕ ಹೆಚ್ಚಾಗುತ್ತೆ. ಊಟದ ಜೊತೆಯಲ್ಲಿ ಬಾಳೆಹಣ್ಣನ್ನು ಸೇವನೆ ಮಾಡಿದ್ರೆ ನಿಮ್ಮ ದೇಹ ತೂಕ ಹೆಚ್ಚಾಗುತ್ತೆ. ಊಟದ ಜೊತೆಯಲ್ಲಿ ಹಸಿ ತರಕಾರಿಗಳನ್ನು ಸೇವನೆ ಮಾಡಿದ್ರೆ ನಿಮ್ಮ ದೇಹ ತೂಕ ಕಮ್ಮಿ ಆಗುತ್ತೆ. ಊಟದ ಕೊನೆಯಲ್ಲಿ ಐಸ್ ಕ್ರೀಮನ್ನು ತಿಂದರೆ ನಿಮ್ಮ ದೇಹ ತೂಕ ಹೆಚ್ಚಾಗುತ್ತೆ ಅಥವಾ ಕೊಲೆಸ್ಟ್ರಾಲ್ ಅಥವಾ ಒಬೆಸಿಟಿ ಅನ್ನೋದು ಹೆಚ್ಚಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೋಡೋಣ.
ಇದನ್ನ ಸೂರ್ಯ ಮುದ್ರೆ ಅಂತ ಕರಿತೀವಿ.
ಉಂಗುರದ ಬೆರಳನ್ನ ಈ ರೀತಿ ಮಡಚಿ ಅದರ ಮೇಲೆ ಹೆಬ್ಬೆರಳನ್ನ ಈ ರೀತಿ ನಿಲ್ಲಿಸ್ಬೇಕು. ಇದನ್ನ ಸೂರ್ಯ ಮುದ್ರೆ ಅಂತ ಕರಿತೀವಿ. ಯಾರಿಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಇರುತ್ತೆ, ಒಬೆಸಿಟಿ ಜಾಸ್ತಿ ಇರುತ್ತೆ, ದೇಹ ತೂಕ ಹೆಚ್ಚಾಗಿರುತ್ತೆ ಅಂಥವರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದಾಗ ದೇಹ ತೂಕ ಕಡಿಮೆ ಆಗುತ್ತೆ. ಮಕ್ಕಳಲ್ಲಿ ಇತ್ತೀಚೆಗೆ ದೇಹ ತೂಕ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಜಂಕ್ ಫುಡ್ ಅಥವಾ ಕರಿದ ಪದಾರ್ಥಗಳು, ಬೇಕರಿ ಪದಾರ್ಥಗಳನ್ನ ಅತಿಯಾಗಿ ಸೇವಿಸೋದ್ರಿಂದ ದೇಹ ತೂಕ ಹೆಚ್ಚಾಗ್ತಾ ಇದೆ. ಈ ಮುದ್ರೆಯ ಜೊತೆಯಲ್ಲಿ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡಿ ಪ್ರತಿ ಊಟ ತಿಂಡಿಯ ಜೊತೆ ಹಸಿ ತರಕಾರಿಗಳನ್ನ ಬಳಸಿದಾಗ ನಿಮ್ಮ ದೇಹ ತೂಕ, ಅದರಲ್ಲೂ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಕರಿತೀವಿ. ನಮ್ಮ ದೇಹದಲ್ಲಿ ಗುಡ್ ಕೊಲೆಸ್ಟ್ರಾಲ್ ಹಾಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಎರಡು ರೀತಿಯ ಕೊಲೆಸ್ಟ್ರಾಲ್ ಬರುತ್ತೆ. ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಹೃದ್ರೋಗಗಳು ಜಾಸ್ತಿ ಆಗುತ್ತೆ ಅಥವಾ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂತಹ ಸಂಭವ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಮುದ್ರೆಗಳನ್ನ ಅಭ್ಯಾಸ ಮಾಡಿದಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ದೇಹ ತೂಕ ಕಡಿಮೆ ಆಗುತ್ತೆ. ನಂತರ ಇಲ್ಲಿ ಗಮನಿಸಿ, ಇದನ್ನ ಪೃಥ್ವಿ ಮುದ್ರೆ ಅಂತ ಕರಿತೀವಿ. ಇದನ್ನ ಅಭ್ಯಾಸ ಮಾಡಿದ್ರೆ ದೇಹ ತೂಕ ಜಾಸ್ತಿ ಆಗುತ್ತೆ. ಯಾರಿಗೆ ದೇಹ ತೂಕವನ್ನ ಜಾಸ್ತಿ ಮಾಡ್ಕೋಬೇಕು ಅಂತಿರ್ತಾರೆ ಅಂಥವರು ಒಂದೇ ಒಂದು ನಿಮಿಷ, ಪ್ರತಿನಿತ್ಯ ಒಂದು ನಿಮಿಷ ಈ ಪೃಥ್ವಿ ಮುದ್ರೆಯನ್ನ ಅಭ್ಯಾಸ ಮಾಡಿದ್ರೆ ದೇಹ ತೂಕ ಜಾಸ್ತಿ ಆಗುತ್ತೆ. ಅಥವಾ ನಾನೀಗ ಎಪ್ಪತ್ತೇ ಕೆ ಜಿ ಇದ್ದೀನಿ, ಎಪ್ಪತ್ತೇ ಕೆ ಜಿ ಇರಬೇಕು ಅನ್ನೋರು ಈ ಪೃಥ್ವಿ ಮುದ್ರೆಯನ್ನ ಅಭ್ಯಾಸ ಮಾಡಿದ್ರೆ ದೇಹ ತೂಕ ಸಮಸ್ಥಿತಿಯಲ್ಲಿರುತ್ತೆ. ಹಾಗೆ ಪ್ರತಿ ಊಟ ತಿಂಡಿಯ ಜೊತೆ ಮೊಸರನ್ನ, ಪ್ರತಿ ಊಟ ತಿಂಡಿಯ ನಂತರ ಬಾಳೆಹಣ್ಣನ್ನ ತಿನ್ನೋದ್ರಿಂದ ದೇಹ ತೂಕ ಜಾಸ್ತಿ ಆಗುತ್ತೆ. ಈ ಮುದ್ರೆಗಳ ಜೊತೆಯಲ್ಲಿ ಮುಖ್ಯವಾಗಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಿದಾಗ ನಿಮಗೆ ಬಹುಬೇಗ ಲಾಭ ಆಗುತ್ತೆ.
ಆತ್ಮೀಯ ವೀಕ್ಷಕರೇ, ಯಾವ ರೋಗಕ್ಕೆ ಯಾವ ಮುದ್ರೆಯನ್ನು ಮಾಡಬೇಕು, ಯಾವ ಅಕ್ಯುಪ್ರೆಷರ್ ಪಾಯಿಂಟನ್ನು ಅಭ್ಯಾಸ ಮಾಡಬೇಕು ಮತ್ತು ಆಹಾರ ಕ್ರಮಗಳನ್ನು ನೋಡಿದ್ರೆ, ನಾವು ಎಲ್ಲದಕ್ಕೂ ಮಾತ್ರೆಯನ್ನು ಸೇವನೆ ಮಾಡ್ತಾ ಬಂದರೆ ಆ ಮಾತ್ರೆಗಳ ಸೇವನೆಯ ಅಡ್ಡ ಪರಿಣಾಮದಿಂದ ಹಲವಾರು ರೋಗಗಳು ಹೆಚ್ಚಾಗುತ್ತೆ. ತಲೆನೋವು ಅಂತ ಮಾತ್ರೆಯನ್ನು ತಾಣ್ತಾ ಇರ್ತೀವಿ, ಮಾತ್ರೆಗಳ ಸೇವನೆಯಿಂದ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ. ಆಗ ಮತ್ತೊಂದು ಮಾತ್ರೆಯನ್ನು ತಾಂತೀವಿ, ಕಾನ್ಸ್ಟಿಪೇಷನ್ ಶುರುವಾಗುತ್ತೆ. ಈ ರೀತಿ ಒಂದೊಂದು ಮಾತ್ರೆಗಳ ಸೇವನೆ ಹೆಚ್ಚಾದಷ್ಟು ನಿಮ್ಮ ರೋಗಗಳ ಸಂಖ್ಯೆ ಹೆಚ್ಚಾಗುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಪ್ರತಿಯೊಂದು ರೋಗಗಳಿಗೆ ಸಂಬಂಧಪಟ್ಟಂತೆ ಔಷಧಿ ರಹಿತ ಚಿಕಿತ್ಸಾ ಕ್ರಮಗಳನ್ನು, ಯಾವ ರೋಗಕ್ಕೆ ಯಾವ ಆಸನವನ್ನು ಮಾಡಬೇಕು, ಸೂರ್ಯ ನಮಸ್ಕಾರವನ್ನು ಮಂಡಿ ನೋವಿರ್ತಕ್ಕಂಥವ್ರು, ಬೆನ್ನು ನೋವಿರ್ತಕ್ಕಂಥವ್ರು ಅಭ್ಯಾಸ ಮಾಡಬೇಕಾ ಮಾಡಬಾರ್ದಾ? ಈ ರೀತಿ ಹಲವಾರು ಮಾಹಿತಿಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀವಿ. ಹಾಗೆ ಔಷಧಿ ರಹಿತವಾಗಿ ದೇಹ ತೂಕವನ್ನು ಯಾವ ರೀತಿ ನಿಯಂತ್ರಣಕ್ಕೆ ತರಬೇಕು, ಇತ್ತೀಚೆಗೆ ಹೃದ್ರೋಗಗಳು, ಹೃದಯಾಘಾತಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಔಷಧಿ ರಹಿತವಾಗಿ ನಿಮ್ಮ ಹೃದ್ರೋಗವನ್ನು, ಹೈ ಬಿ ಪಿನ ಯಾವ ರೀತಿ ನಿಯಂತ್ರಣಕ್ಕೆ ತರಬೋದು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಆತ್ಮೀಯ ವೀಕ್ಷಕರೇ, ಆರೋಗ್ಯದ ಅರಿವನ್ನು ಮೂಡಿಸ್ತಕ್ಕಂಥದ್ದು, ಸಂಸ್ಕಾರವನ್ನು ನೀಡ್ತಕ್ಕಂಥದ್ದು ನಮ್ಮ ಬಸವ ಟಿವಿಯ ಧ್ಯೇಯೋದ್ದೇಶ. ಇದು ಶ್ರೀ ಬಸವ ಟಿವಿಯ ಒಂದು ಅಳಿಲು ಸೇವೆ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿಗಳು.
ಶರಣಾರ್ಥಿಗಳು.